ಅಮ್ಮ, ಬಣದ ಸಿರಿಯಲ್ಲಿ ಜನಿಸಿರುವ ಬನಶಂಕರಿ ತಾಯಿ, ಏನೆಂದು ವರ್ಣಿಸಲಮ್ಮ ನಿನ್ನ ಚರಿತ್ರೆಯನ್ನು? ನಿನ್ನ ದಯದಿಂದ ರಾಜ ಮಹಾರಾಜರು ಕೂಡ ಮೆರೆದು ಹೋದ್ರು ಈ ಪುಣ್ಯಭೂಮಿಯಲ್ಲಿ. ಅಷ್ಟೇ ಅಲ್ಲ ತಾಯಿ, ಕೊನೆಗೂ ಬಣದ ಸಿರಿಯಲ್ಲಿ ನೆನೆಸಿ ಇಟಗಿ ಭೀಮಾಂಬಿಕೆಯಾಗಿ ನೆಲೆಸಿದ ನಿನ್ನ ಚರಿತ್ರೆ ಎಂತದ ತಾಯಿ? ನಾನು ನಿನಗೆ ನಮನ ಹೇಳುವೆ ತಾಯಿ, ನಮನ ಹೇಳುವೆ.
ಯಾರವರು?
ಯಾರವರು? ಯಾರೋ ನೀನು?
ನಾನೇ ಈ ನಾಡಿನ ಹೆಸರಾಂತ ರಾಜವರ್ಮನ ತಮ್ಮ, ಅರ್ಥಾತ್ ಪ್ರೇಮ ತರಂಗದ ತೂಗುಯ್ಯಾಲೆಯಲ್ಲಿ ನಿತ್ಯ ತೂಗ ಯುವರಾಜ ಏ ರವಿವರ್ಮ.
ಏ ನೀಚ, ನೀನೇಕಿಲ್ಲಿ?
ಅಂದು ನನ್ನ ಕೈ ತಪ್ಪಿ ಕಳಿಸಿ ಹೋದ ಮಾಂಗಲ್ಯಕ್ಕೆ ಮರಳಿ ನವ ಚೇತನ ತುಂಬಿ ನಿನ್ನ ಕೈ ಹಿಡಿಯಲು ಬಂದಿರುವೆ.
ಮುಚ್ಚ ಬಾಯಿ ಮೂರ್ಖ. ನಾನ್ಯಾರು ಗೊತ್ತಾ? ಈ ನಗರದ ನಾಯಕ ಎನ್ನಿಸಿಕೊಂಡಿರುವ ಶ್ರೀರಾಮನ ಹೆಂಡತಿ ಶಾಂತ ನಾನು.
ಶ್ರೀರಾಮಚಂದ್ರ ಅರ್ಥಾತ್ ನಗರದ ನಾಯಕ. ಎಲೆ ಹೆಣ್ಣೆ, ನಿನ್ನ ಗಂಡ ಶ್ರೀರಾಮಚಂದ್ರನೆಂದು ನೀ ಸೀತೆ ಅಂತ ಜಪಿಸುತ್ತಾ ಕುಳಿತುಕೊಳ್ಳಲು ಇದೇನು ತ್ರೇತಾಯುಗವಲ್ಲ, ಏದೋ ಕಲಿಯುಗ. ಅಂತ ಸಾವಿರಾರು ಚಂದ್ರನನ್ನು ಮೆಟ್ಟಿ ಆಳಬಲ್ಲ ದಟ್ಟರ ವರ್ಮ ನಾನಿರುವಾಗ ಬಿಡುವ ನಿನ್ನ ಕಾಂತ ಪುರಾಣವನ್ನು. ನೀ ಚಿಂತೆ ಇಲ್ಲದೆ ಇವನೇ ನನ್ನ ಕಂತು ರಾಯನೆಂದು ನೀ ಚಿಂತೆ ಇಲ್ಲದೆ ನನ್ನ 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 ಕೈ ಹಿಡಿದರೆ ನೂರಂತಸ್ತಿನ ಅರ್ಧಾಂಗಿನಿಯಾಗಿ ಬರುವೆ ಏ ನನ್ನ ಅರಮನೆಯಲ್ಲಿ.
ಏನು ನೂರು ಅಂತಸ್ತಿನ ಅರಮನೆ? <laughs> ಏನೋ ನೀಚ, ಒಂದು ಹೆಣ್ಣಿನ ಮುಂದೆ ಬಂಡತನ ಹೇಳುವ ನಿನ್ನ ನೂರು ಅಂತಸ್ತಿನ ಮಹಲು ಕೇವಲ ಹರಕು ಚಪ್ಪಲಿಗೆ ಸಮಾನ.
ಏ ಶಾಂತ,
ನಾಯಿಯಂತೆ ಚೀರಾಡಬೇಡವೋ ಬಂಡ. ಇವಳು ಸಾಕ್ಷಾತ್ ಶ್ರೀರಾಮ ಹೆಂಡತಿ ಸೀತಾ ಮಾತೆ ಕಣ ನಾನು, ನಿಜ ಗರತಿ ಭಾರತಿ. ಏನು ಅರಿಯದ ಒಂದು ಹೆಣ್ಣಿಗೆ ಮಹಲು ಅಂತ ಆಸೆ ತೋರಿಸ್ತಾ ಇದೆಯಲ್ಲ, ಈ ನಿನ್ನ ನುಡಿ ಪಂಚಾಯಿತಿ ತೀರ್ಪು ಕೊಡ್ತಿರುವ ನನ್ನ ಗಂಡನ ತೋರು ಬೇಗೆ ಸಮಾನ.
ಶಾಂತ, ಪಂಚಾಯತ ಪ್ರಮುಖ ನಿನ್ನ ಗಂಡನೆಂದು ನೀ ಪೊಂಡಳಂತೆ ಹಾರಾಡಬೇಡ ನನ್ನ ಮುಂದೆ. ಯುವಕರ ರಾಜಕೀಯದ ದುರಂತದ ಬಲೆ ಒಂದು ಸಲ ನಿನ್ನ ಗಂಡನ ಪಂಚಾಯತ್ಗೆ ಬೀಸಿದ್ರೆ ಗಾಸಿಯಾಗಿ ಮುಸುರಿ ತಿಕ್ಕುತ್ತಾ ನಿಲ್ಲೋಣ ನಿನ್ನ ಮುಂದೆ.
ಅದು ನಿನ್ನಂತವನ ಕಡೆಯಿಂದ ಎಂದಿಗೂ ಸಾಧ್ಯವಿಲ್ಲ ಅಂತ ತಿಳಿದುಕೋ. ರಕ್ತವನ್ನ ತಿಪ್ಪಿಯಲ್ಲಿ ಮುಚ್ಚಿದ ಮಾತ್ರಕ್ಕೆ ಅದು ರತ್ನ ರತ್ನವಾಗಿ ಸೊಗಸುತ್ತೆ ವಿನಃ ಜಂಗು ಹತ್ತಿದ ಕಬ್ಬಿನಾಗಲಾರದು.
ಸಾಧ್ಯವಾಗದನ್ನೇ ಸಾಧಿಸಲು ಹೊರಟಿರುವ ಈ ರವಿ ವರ್ಮನ ನಿಜ ಯಂತ್ರ ಕುತಂತ್ರದ ಮಂತ್ರವನ್ನು ತುಂಬಿಕೊಂಡು ನಾಳೆಗೆ ಬರುವ ನಿನ್ನ ಬಾಗಿಲಿಗೆ ಆ ಚಾಯಿ ಬೀಸಿಕೊಳ್ಳದೆ ಯಶೋದೆಗೆ ನೀ ಬಾ.
ಏ, ಆ ಕೃಷ್ಣನ ಕಪಟ ನಾಟಕ ನಿನ್ನಂತ ನೀಚನಿಗೇನು ಗೊತ್ತು? ನಿನ್ನಂತ ನೀಚನನ್ನು ಸುಟ್ಟು ಭಸ್ಮ ಮಾಡಿದ ಆ ಕೃಷ್ಣ. ಏ, ಅದರಂತೆ ನೀ ಹೋರಾಡಲು ಬಂದರೆ ಅದೇ ಬಂದಿತ್ತು, ಎಚ್ಚರವಿರಲಿ. ಎಲ್ಲೋ ನೀಚ, ಆ ಕೃಷ್ಣನ ಹೆಸರಿಗೆ ಮಸಿ ಬೆಳೆದೆ ಸೋಮನೆ ಹೊರಟು ಹೋಗ ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಶಾಂತ. ಘಟ ಸರ್ಪನಾಗಿ ನರ ಘಟ ಸರ್ಪದ ನರನಾಗರನಾಗಿ ನಿನ್ನ ತೊಟೆ ಕಚ್ಚಲು ಬಂದಿರುವೆ. ಕಟದ ಬುಗುರೆಯಂತೆ ನಿನ್ನ ಕಲಾಕೃತಿ ತುಂಬಿರುವ ಈ ನಿನ್ನ ಹೊಂಬಣ್ಣಿನ ರಾ ರೂಪರಾಶಿಗೆ ನಾ ಮನಸ್ಸೋತು ಹೋಗಿದ್ದೇನೆ. ಬಾ ಶಾಂತ ಬಾ. ನೀರಿಲ್ಲದ ಕೆರೆಯಲ್ಲಿ ಬಾಯಾರಿದ ಬಕ ಪಕ್ಷಿಯಂತೆ ಕಾಮದ ಬಾಯಾರಿಕೆಯಾಗಿ ಬರುತ್ತಿರುವ ಈ ರವಿಯ ಮನೆಗೆ ದಾ ದಾ ನೀಗಿಸಲು ನೀ ಬಾರೇ ರತಿ ದೇವಿಯಾಗಿ.
ಏ, ನನ್ನ ಸನೆ ಬರೆದಿರೋ ನೀಚ, ಅದರಂತೆ ಕಾಡಲ್ಲಿ ಸುಟ್ಟು ಭಸ್ಮ ಹೋದ ಹೋದ ನಿನ್ನಂತ ರಾಕ್ಷಸರು. ಅದೇ ರೀತಿ ಏನಾದರೂ ನೀ ನನ್ನ ಮುಟ್ಟಲು ಬಂದಿದ್ದಿ ನಿಜವಾದ್ರೆ ಈಗ್ಲೇ ಬಾಲೋ ಗಂಡಸಾಗಿ ಮುಂದಕ್ಕೆ.
ಏ ಶಾಂತ, ನನ್ನ ಗಂಡಸರಿಗೆ ಸವಾಲು ಹಾಕುವೆ ಆ ಬಂಡೆ ಹೆಣ್ಣೆ. ನಾನ್ಯಾರು ಗೊತ್ತೇ? ಇಡೀ ಬ್ರಹ್ಮಾಂಡವನ್ನೇ ಪಗಲಲ್ಲಿ ಹಿಡಿದು ನರಕಾಸುರನ ಅವತರದವನು ಏ ರವಿವರ್ಮ. ಅನೇಕ ನಾರಿಯರ ನತ್ತನ್ನೇ ಬದಲಾಯಿಸಿ ಅವರನ್ನೆಲ್ಲ ನನ್ನ ಸ್ವಂತ ಸೂಳರಣೆಗೆ ಮಾಡಿಕೊಂಡ ಯುವರಾಜ ಏ ರವಿವರ್ಮ.
ಈ ಕೆಲಸ ನೀನೇನಾದರೂ ಈಗ ಮಾಡಲು ಮುಂದಾಗಿ ಬಂದಿದ್ದೀನಿ ನಿಜವಾದ್ರೆ ಈಗಲೇ ಬಂದು ಜೋಡಿಸಿ ಎದೆಗೆ ಒದ್ದಿದ್ದಾರೆ ಈ ಸಮಾಜದ ವೀರ ಘರತಿಯರು.
ಸಮಾಜ ಇದೊಂದು ಹೊತ್ತು ಸಮಾಜ ಶಾಂತ. ಈ ನಿನ್ನ ಸಮಾಜದಲ್ಲಿ ಎಂತೆಂತ ಗರ್ತಿರ್ತಾರೆ ಗೊತ್ತೇ? ಗಂಡನೇ ದೇವರೆಂದು ಗಂಡನೆದುರೆ ಬಂಡತನದ ಮಾತು ಹೇಳಿ ಕಂಡ ಕಂಡವರ ಅಂಗ ಸುಖ ಬಯಸುವ ಬಯಸುವ ಬಂಡ ಹೆಣ್ಣು ಗೊತ್ತಿಲ್ಲ ಏ ನಿನ್ನ ಸಮಾಜದಲ್ಲಿ. ನಾನೊಬ್ಬ ದೇಶಭಕ್ತಳೆಂದು ನಿತ್ಯ ಶಿವ ಪೂಜೆ ಮಾಡಿ ಗತ್ತುಗಾರ್ತಿಯಾಗಿ ತನ್ನ ಶೀಲವನ್ನೇ ಕಷ್ಟಲ ಮಾಡಿಕೊಂಡ ಡಾಂಬಿಕ ಹೆಣ್ಣು ಗೊತ್ತಿಲ್ಲ ಏ ನಿನ್ನ ಸಮಾಜದಲ್ಲಿ. ಅತ್ತಿಗೆ ಹೆತ್ತ ತಾಯೆಂದು ಮೈದನ ನಿತ್ಯ ತಾಯಿ ಪ್ರೀತಿ ತೋರಿದರು ಅವನಿಂದ ಮೋದ ಮುತ್ತನ್ನೇ ಬಯಸುವ ಪಿಶಾಚನ್ನು ಗಳಿಸಿಲ್ಲ ಏ ನಿನ್ನ ಸಮಾಜದಲ್ಲಿ. ದೇವರ ಗುಡಿಗೆ ಹೋಗಿ ಬರುತ್ತೇನೆಂದು ನೆಪ ಹೇಳಿ ಆ ಪಾಪಿ ರಾಮನ ಕೈಯಿಂದ ತಾಳಿ ಕಟ್ಟಿಸಿಕೊಂಡ ಬಂದ ನಿನ್ನತ್ತ ಬಿಡಾಡಿ ಹೆಣ್ಣು ಗೊತ್ತಿಲ್ಲ ಏ ನಿನ್ನ ಹಾಳು ಸಮಾಜದಲ್ಲಿ. ಅಂದಾಗ ಎಲ್ಲಿಂದ ಬತ್ ಎದ್ದು ಬರ್ತಾರೆ ಏ ನಿನ್ನ ವೀರಗರತರು.
ಮೋಚ ಬಾಯಿ ನೀಚ, ಭಾರತ ವೀರ ಘರತರಿಗೆ ಈ ರೀತಿ ಹೀಯಾಳಿಸಿ ಮಾತನಾಡ್ತಾ ಇದೇನೋ ಭಂಡ. ನೀನೆಷ್ಟು ಜನರ ರಕ್ತಕ್ಕೆ ಹುಟ್ಟಿರಬೇಕು ಕೆಟ್ಟ ಸೂಳೆ ಮಗನೇ. ಕೆಳಗಿಳಿಸ ನಿನ್ನ ಕೈಯನ್ನು. ಸಾಕ್ಷಾತ್ ಶಿವನ ಸನ್ನಿಧಾನದಲ್ಲಿ ಪ್ರಾಮುಖ್ಯತೆಯಾಗಿ ತಾಳಿ ಕಟ್ಟಿಸಿಕೊಂಡ ಶ್ರೀರಾಮನ ಹೆಂಡತಿದ್ದೇನ ಕಣ ನಾನು. ನಾ ಸತ್ತರು ನಿನ್ನ ಪ್ರಾಣ ಬಿಡೋದಿಲ್ಲ ಎಚ್ಚರವಿರಲೇ.
ಸಮೃದ್ಧವಾದ ನಿನ್ನ ಅಂಗಾಂಗ ಸುಖ ಹೇರದೆ ನಾ ಬಿಡಲಲ್ಲ. ನಿನ್ನ ಚೆಲುವನ್ನು ಕಂಡು ಚಂಚಲಗೊಂಡ ನನ್ನ ಮನಸ್ಸಿಗೆ ತೃಪ್ತಿ ಸಿಗಬೇಕಾದರೆ ನಿನ್ನ ಶೀಲಾರಣ ಮಾಡುವುದೇ ನನ್ನ ಬಲವಾದ ಛಲ. ಬಾರೇ ಬಾ.
ಅಯ್ಯೋ ಬೇಡ.
ಇದನ್ನು ತಗೊಂಡು ಹತ್ತು ನಿಮಿಷ ಬಿಟ್ಟು ಬರ್ಲಿ, ಒಂದೇ ಹತ್ತು ನಿಮಿಷ ಪಿಕ್ಚರ್ ತೋರಿಸ್ತಿರ್ಕಿದ.
ರವಿವರ್ಮ, ದುಷ್ಟ ಮಹಾಲಕ್ಷ್ಮಿ ಎದುರಿಗೆ ನನ್ನ ಅಕ್ಕನ ಕಾಲು ಮುಟ್ಟ ಮಗನ, ನಿನ್ನ ಶಿರ ಕಡಿಯದೆ ನಾನು ಬಿಡಲಾರೆ.
ನಾಂದಿ ಕೆಲಸಕ್ಕೆ ಆಯ್ಕೆಯಾದ ನೀನೇ ಅವನಲ್ಲಿ.
ಮಾನವನ ಮತ್ತೆ ಮತ್ತದರ ಬಾಳಿ ಕೊಲೆ ಹಚ್ಚಿದ ನೀಚಕರ ಕೊಲ್ಲಲು ಬಂದ ಬೀರನೆಂಬ ಯಮಧರ್ಮ.
ಯಮ ಧರ್ಮ ಲೇ ಬೀರ, ನನ್ನದ ತಟ್ಟುವಷ್ಟು ತಾಕತ್ತಲ್ಲೇ ನಿನಗೆ.
ನಿನ್ನಷ್ಟಾಗ ನಿನ್ನಂತ ಹೇಳಿ ಕೆಲಸ ಮಾಡುವ ನಿಮ್ಮ ಅಪ್ಪನ ತರ ನಡೆ ತಟ್ಟಿ ಅವಳ ದೇಹವನ್ನು ಮೆಟ್ಟಿಸುತ್ತೇನೆ.
ಲೇ ಬೀರ,
ಇವನು ಬರಿ ಬೀರಲ್ಲ, ನಿತ್ಯ ಸತ್ಯ ಪಾಲಿಸುವ ನಿಮ್ಮಂತ ಶ್ರೀಮಂತರ ಕರುವಾರಿ ಒಂದು ಬೀರ.
ಚಂಡದೆಯ ಬೀರ, ಚಂಡನಾಗಿ ಅವಳ ಮದುವೆ ಮಾಡದೆ ಆ ರಾಮನ ಕೈ ಹಿಡಿಸಿ ಅವರು ಎತ್ತಿ ಹಾಕುವ ಎಂಜಲ ಅನ್ನತ್ತೆಂದು ನಾಯಂತೆ ಹಾರಾಡ್ತೇನೆ ಮಳ್ಳ ಕುರಿಯ.
ಮಾವು ಕುರಿ ಅಲ್ಲ, ನಿತ್ಯ ಶಾಂತಿ ನೀಡಲು ಬಂದ ತನ್ನ ತಟ್ಟಿ ಮನೆಯ ಸೇವೆಯ ಮರೆ.
ಸಿಂಹದ ಮರಿ, ನಿನ್ನಂತ ಸಾವಿರಾರು ಸಿಂಹದ ಮರಿಯನ್ನು ಸೆರೆ ಹಿಡಿದು ಸ್ವಂತ ನನ್ನ ಅಗ್ನಿ ಪಂಜರದಲ್ಲಿ ಸೆರೆ ಹಾಕುವ ಶೂರ ನಾನು. ಸೋಮನ ಮರ್ಯಾದೆಯಿಂದ ಅವಳನ್ನು ಬಿಟ್ಟು ಹೋಗು. ಇರದಿದ್ದರೆ ಮುಂಜಾನೆ ಸೂರ್ಯ ಮೂಡದರೊಳಗಾಗಿ ಏ ಬೀರ ಸೂರ್ಯನ ಕಿರಣ ನೋಡೋದಿಲ್ಲ.
ನನ್ನ ಅಕ್ಕನ ನಿನ್ನ ಕೈಗೆ ಸಿಲುಕಿಸುವಾಗಲು ನಾನು ಕೈಗೆ ತೊಟ್ಟಿಲ್ಲ. ಈ ವೀರ ಕನಕೆ ಕಾಕನ ಕಟ್ಟಿ ರನ್ನ ರಂಗದಲ್ಲಿ ಕಟ್ಟು ಕಾರ್ಯಕ್ರಮ ಮುಗಿತು. ನಿಮ್ಮಂತ ಪಾಪಿಗಳ ಹೆಣ ಬೀಳಬೇಕು ಒಂದು ಎಲ್ಲ ನನ್ನ ಹೆಣ ಬೀಳಬೇಕು. ನಿನ್ನಲ್ಲಿ ಗಂಡಸರ ತಾಕತ್ತಿದ್ರೆ ಇನ್ನೊಂದ್ಸಲ ಬಂದು ಮುಟ್ಟು ನನ್ನ ಅಕ್ಕನ ಕೈಯ.
ಈಗಲೇ ಮಾಡ್ತೀನಿ, ಏನ ಮಾಡ್ತೀಯ?
ಮುಟ್ಟಲು ನಿನ್ನ ಕೆಟ್ಟ ಕೈಯನ್ನು ಈ ಕೋಟಿಗೆ ಕತ್ತರಿಸಿ ಹಾಕಿ ನೆತ್ತಿದ ಹಾರುವ ಕಾಲೇಜಿಂದ ಈ ನನ್ನ ಅಕ್ಕನ ಪಾದ ತೊಳೆಯುತ್ತೇನೆ.
ಹಾಗಿದ್ದರೆ ಹಿಂದೆ ನಿನ್ನ ಆಸ್ತಿ ಎತ್ತಿ ಹಾಕಿ ನಿನ್ನ ತಾಯಿ ತಂದರನ್ನು ಕೊಂದಾಗ ತಾಕತ್ ತೋರ್ಸ್ಬೇಕೈತ್ಲೆ ಈ ನಿನ್ನ ತಾಕತ್ತನ್ನ.
ಮರೆತು ಹೋದ ನನ್ನ ಹೃದಯ ಕಿತ್ತಲಿಟ್ಟು ಆಸ್ತಿ ಆಸ್ತಿಗಳಿಗೆ ನನ್ನ ತಾಯಿ ಕೊಲೆ ಮಾಡಿ ನನ್ನ ಅಣ್ಣನ ಡಕ್ಕಾಯ್ತ್ರಿ ಗೊತ್ತಾದ್ರೆ ಆ ರಂಡುಗಳಿಗೆ ನಾ ಮೆಟ್ಟುವ ಮೆಟ್ಟಿನ ನಮ್ಮ ದ್ವಾರವನ್ನು ಕಟ್ಟಿದರೆ ನಾನು ಪೂಜಾರಿಯ ಮಗನೆಂದು ಇಡೀ ಸಮಾಜದ ಕೇಕೆ ಆಗನಲ್ಲಿ. ಇದು ನನ್ನ ಹಡೆದಂತ ಮಾರುತೇಶ್ವರ ಸಾಕ್ಷಿ.
ಸತ್ಯ ಕತ್ತಲ ಸವಾಲಿಗೆ ಜವಾಬ್ ನೀಡದೆ ಕಲ್ಲಾಗಿ ಕುಳಿತಿರುವ ಆ ನಿನ್ನ ದೇವತೆ.
ಅಂದಾಗ ಈ ಕಲಿಗ ಕಲಿಯುಗದ ಕಲಿಗ ಚಲಿಗಾರರ ಮುಂದೆ ನಿನ್ನ ಈ ಸವಾಲು ಏನು ಮಾಡಲಾರ್ದು ಅಂತ ತಿಳಿದುಕೋ ಬೀರಾ. ಈ ನನ್ನ ಗಂಡ ನುಡಿಗೆ ಸಿಡಿಯಾಗಿ ನಿನ್ನೆಡೆ ದೇಹ ಸಿಡಿಸಲು ನಾಳೆಗನೆ ಮತ್ತೊಬ್ಬಳ ಮಡದಿಯಾಗಿ ಬರೋಳು ಆ ಮನೆಗೆ. ಅಲ್ಲಿಗೆ ನಿರ್ನಾಮವಾಗೋದು ಏ ನಿನ್ನ ಪೌರುಷ. Be careful.
ಹೋಗಲೇ ಹೋಗ, ನಿನ್ನ ನುಡಿಯಷ್ಟಾಗ್ಲ ಇಡೀ ಈ ಹಿಮಾಲಯ ಪರ್ವತ ಬಂಡೆ ಅಪ್ಪಳಿಸಿದರು ಕೊಪ್ಪಳಾಗಲಾರ ನನ್ನ ಸಂಸಾರ. ಆತ ಏನಮ್ಮ ಏನು ಸ್ಥಿತಿ?
ತಮ್ಮ, ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ ಧೀರನಪ್ಪ ನೀನು.
ಶಾಂತ, ದೇವಿ ದರ್ಶನ ಏಕೆ ತಡವಾಯಿತು?
ಆ, ಬನ್ನಿ ಸ್ವಾಮಿ, ಹಾಗೇನಿಲ್ಲ ತಮ್ಮ ಈಗ ಬಂದ.
ಇರಲಿ ಇರಲಿ. ವೀರ, ಆ ಎತ್ತಿನ ಗಾಡಿಯನ್ನು ಆ ಕಡೆಗೆ ಹೊಳೆಸಿ ತರವು. ನಾನು ಶಾಂತನ ಜೊತೆ ಬರುತ್ತೇನೆ.
ಆಯ್ತು ಮಾಮ.
ಸ್ವಾಮಿ, ನೀವು ದೇವರಿಗೆ ನಮಸ್ಕಾರ ಮಾಡ್ಬನ್ನಿ.
ಆಯ್ತು. ಅಮ್ಮ ಬನಶಂಕರಿ, ನೊಂದು ಬಂದವರಿಗೆ ಆನಂದ ಬಾಷ್ಪ ನೀಡುವ ಜಗಜ್ಜನನಿ ನೀನಮ್ಮ. ನಮ್ಮ ನವ ದಂಪತಿಗಳಿಗೆ ಒಂದು ಇಂಪಾದ ಮಗನ ಕೊಟ್ಟು ಕಾಪಾಡಬಾರದೇ ತಾಯಿ. ನಿನಗೆ ನನ್ನ ಕೋಟಿ ನಮಸ್ಕಾರಗಳು.
ಇದೇನು ಸ್ವಾಮಿ, ಎಂದಿಲ್ಲದ ಇಂದು ಆ ದೇವಿ ಮೇಲೆ ಇಷ್ಟೊಂದು ಭಕ್ತಿಯಲ್ಲೇ?
ಈ ಅಲೆಯ ಭಕ್ತಿ ಶಿಲೆಯಾಗಿ, ಅನುರಾಗದ ಅಲೆಯಾಗಿ ಒಂದು ಹಾಡನ್ನು ಹಾಡಬಾರದೆ ನನ್ನ ರಾಜಕುಮಾರಿ?
ಸಂದೇಹ ಏಕೆ ಪತಿದೇವ? ಆಗ್ಲಿ, ನಿಮ್ಮ ಇಚ್ಛಂತೆ ಆಗ್ಲಿ.
ಜೊತೆಯಾಗಿ ಹತ್ತಿರವಾಗಿ ಸರಿ ನಡೆವ ಸರಿ ನಡೆವ ಜೊತೆಯಾಗಿ ಹಿತವಾಗಿ ಸರಿ ನಡೆವ ಸರಿ ನಡೆವ. ನನ್ನ ಬದುಕಲ್ಲಿ ನೀ ನನ್ನ ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ನನ್ನ ಉಸಿರಾಗಿರು, ನಿನ್ನ ಬಿಡಲಾರೆ.
ಬಿ ಎಸ್ ಚಾನಲ್ ನಮ್ಮ ಯೂಟ್ಯೂಬ್ದ.